ತಲುಪುತ್ತೆ.
ಬೀದರ್ನ ಭಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಲ್ಲಿ ಸಿದ್ಧಾರೂಢರ ಜಾತ್ರೆಯ ಅಂಗವಾಗಿ ಅದ್ಧೂರಿ ರಥೋತ್ಸವ ಜರುಗಿತು. ಸಿದ್ಧಾರೂಢರ ಅಂಗಾರ ಊರೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ಊರೆಲ್ಲ ಹೋಳಿಗೆ ಎಂಬ ಜಯಘೋಷಗಳು ಮೊಳಗಿದ್ವು. ಸಿದ್ಧಾರೂಢ ಮಠದ ಪೀಠಾಧಿಪತಿ ಶಿವಕುಮಾರ್ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮದ ರಥೋತ್ಸವ ಜರುಗಿತು. ವಾದ್ಯ, ಮೇಳ, ಡೊಳ್ಳು, ಕುಣಿತ, ವೀರಗಾಸೆ ನೃತ್ಯ, ಕೋಲಾಟ ಸೇರಿದಂತೆ ವಿವಿಧ ಕಲಾ ತಂಡಗಳು ಜಾತ್ರೆಗೆ ಮೆರುಗು ಕೊಟ್ಟವು.
ಭಟ್ಕಳ ಚನ್ನಪಟ್ಟಣ ಹನುಮಂತ ದೇವರ ಅದ್ದೂರಿ ಜಾತ್ರಾ ಮಹೋತ್ಸವ ನಡೀತು. ಲಕ್ಷಾಂತರ ಸಂಖ್ಯೆಯಲ್ಲಿ ನೆರೆದಿದ್ದಂಥ ಭಕ್ತರು ರಥವನ್ನ ಎಳೆದು ಕೃತಾರ್ಥರಾದರು. ರಥೋತ್ಸವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದರು. ರಥೋತ್ಸವದ ಹಿನ್ನೆಲೆಯಲ್ಲಿ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು.
ಬಸವಣ್ಣನ ಐಕ್ಯಸ್ಥಳ ಕೂಡಲ ಸಂಗಮದಲ್ಲಿ ಬಸವಾದಿ ಶರಣರ ವೈಭವ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಾ ಇದೆ. ಏಪ್ರಿಲ್ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತರಂದು ಕಾರ್ಯಕ್ರಮ ನಡೆಯಲಿದೆ ಅಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಸರ್ಕಾರ ಘೋಷಿಸಿದೆ. ಬಸವಣ್ಣನವರ ಬದುಕು, ಸಂದೇಶ ಹಾಗೂ ಚಿಂತನೆಯನ್ನ ವ್ಯಾಪಕವಾಗಿ ಸಾರುವ ನಿಟ್ಟಿನಲ್ಲಿ ಹನ್ನೆರಡನೇ ಶತಮಾನದ ಅನುಭವ ಮಂಟಪವನ್ನ ಮರುಸೃಷ್ಟಿಸುವ ಕಾರ್ಯ ಮಾಡಲಾಗ್ತಾ ಇದೆ ಅಂತ ಹೇಳಿದರು.
ದೊಡ್ಡಬಳ್ಳಾಪುರ ನಗರದಲ್ಲಿ ಮೂರು ದಿನಗಳ ಕಾಲ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶೋಭಾಯಾತ್ರೆ ಆಯೋಜನೆ ಮಾಡಲಾಗಿದೆ. ಏಪ್ರಿಲ್ ಹನ್ನೊಂದರಂದು ರಾಮೋತ್ಸವಕ್ಕೆ ಚಾಲನೆಯನ್ನು ನೀಡಲಾಗುತ್ತದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಶೋಭಾಯಾತ್ರೆ ನಡೆಸಲಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ಹಿಂದೂ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ಶೋಭಾಯಾತ್ರೆ ಬಳಿಕ ಲೇಸರ್ ಶೋ, ಬೃಹತ್ ರಾವಣ ದಹನ, ಆಕರ್ಷಕ ಸಿಡಿಮದ್ದುಗಳ ಪ್ರದರ್ಶನ ಆಯೋಜನೆ ಮಾಡಲಾಗಿದೆ.
ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಸ್ಥಳ ದೇವಸ್ಥಾನದಲ್ಲಿ ಭಕ್ತರ ಮೇಲೆ ಹೆಜ್ಜೇನು ಅಟ್ಯಾಕ್ ಮಾಡಿದೆ. ನಿನ್ನೆ ಶ್ರೀರಾಮನವಮಿ ನಿಮಿತ್ತ ಹಲವೆಡೆಯಿಂದ ದೇಗುಲಕ್ಕೆ ಭಕ್ತರು ಆಗಮಿಸಿದರು. ಈ ವೇಳೆ ಇಪ್ಪತ್ತಕ್ಕೂ ಹೆಚ್ಚು ಜನರ ಮೇಲೆ ಹೆಜ್ಜೇನು ನೊಣಗಳು ದಾಳಿ ಮಾಡಿವೆ. ಇನ್ನು ಕೆಲವರು ದಾಳಿಯಿಂದ ಬಚಾವಾಗಿದ್ದು ಗಾಯಾಳುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ.
ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣ ಸುತ್ತಮುತ್ತ ಅಕಾಲಿಕ ಮಳೆ ಸುರಿದಿದೆ. ಸಿಡಿಲು ಬಡಿದು ತೆಂಗಿನ ಮರ ಹೊತ್ತಿ ಉರಿದಿದೆ. ಕೋಲಾರ ಪಟ್ಟಣದ ಶ್ರೀಶೈಲ ಗಿಡ್ಡಪ್ಪ ಗೋಳ ಎಂಬುವರ ತೋಟದ ಮನೆ ಬಳಿ ಘಟನೆ ನಡೆದಿರುವಂಥದ್ದು. ಅದೃಷ್ಟವಶಾತ್ ತೆಂಗಿನ ಮರದ ಅಡಿ ಇದ್ದಂಥ ದನದ ಕೊಟ್ಟಿಗೆಗೆ ಬೆಂಕಿ ತಾಗಿಲ್ಲ. ಹೀಗಾಗಿ ಜಾನುವಾರುಗಳು ಅಪಾಯದಿಂದ ಪಾರಾಗಿದೆ.
ಪೂರ ಸುಡೋತ್ ನೋಡ ಗಿಡ.
ಸಿಡಿಲು ಬಡಿದು ತೆಂಗಿನ ಮರ ಸುಟ್ಟು ಕರಕಲಾದಂಥ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಹ್ಮ್ ಮಾಡಿದೆ.
ಸಚಿವ ಎಂಬಿ ಪಾಟೀಲ್ ಅವರು ಒಳನಾಡು ಮೀನುಗಾರಿಕೆ ಅಭಿವೃದ್ಧಿಗಾಗಿ ನೆರವು ಕೊಟ್ಟಿದ್ದಾರೆ. ಬಬಲೇಶ್ವರ ಕ್ಷೇತ್ರದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿ ಮೀನುಗಾರರಿಗೆ ಉಚಿತವಾಗಿ ಮೀನು ಸಲಕರಣೆ ಕಿಟ್ ಅನ್ನು ವಿತರಿಸಿದರು. ವಿಜಯಪುರ ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವರು ಇಪ್ಪತ್ಮೂರು ಜನ ಮೀನುಗಾರರಿಗೆ ಕಿಟ್ ಅನ್ನು ಮತ್ತು ಇಬ್ಬರಿಗೆ ದ್ವಿಚಕ್ರ ವಾಹನ ಖರೀದಿಗೆ ತಲಾ ಮೂವತ್ತು ಸಾವಿರ ರೂಪಾಯಿ ಸಹಾಯಧನದ ಚೆಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು, ಮೀನುಗಾರರ ಸಹಕಾರ ಸಂಘದ ಪ್ರಮುಖರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತ್ ಕಟ್ಟಡದ ಭೂಮಿ ಪೂಜೆಗೆ ಅಡ್ಡಿಪಡಿಸಿರುವಂತಹ ಘಟನೆ ಹಾವೇರಿಯ ರಾಣೆಬೆನ್ನೂರಿನ ವೈಟಿ ಹೊನ್ನತ್ತಿ ಗ್ರಾಮದಲ್ಲಿ ನಡೆದಿದೆ. ಸರ್ಕಾರದಿಂದ ಗ್ರಾಮ ಪಂಚಾಯತ್ ನಿರ್ಮಾಣಕ್ಕೆ ಕಟ್ಟಡ ಮಂಜೂರು ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಭೂಮಿ ಪೂಜೆಗೆ ಸ್ಥಳೀಯ ಶಾಸಕರಿಗೆ ಆಹ್ವಾನವನ್ನು ಕೊಡಲಾಗಿತ್ತು. ಈ ವಿಚಾರ ತಿಳಿದಂತ ಗ್ರಾಮದ ರುದ್ರಪ್ಪ ಹೊಳಲು ಕುಟುಂಬ ಈ ಭೂಮಿ ನಮ್ಮದು, ಇಲ್ಲಿ ಪೂಜೆ ಮಾಡಬಾರದು ಅಂತ ಖ್ಯಾತೆಯನ್ನು ತೆಗೆದಿದ್ದಾರೆ.
ಏನಂತ ಹಂಗೆ ನಡ್ಕೋಬೇಕು. ಸುಮ್ಮನೆ ಬಾಯಿಗೆ ಸಿಕ್ಕಂಗೆ ಹೊಡೆದ್ರೆ ಬಡದ್ರೆ ಅಂತಿಲ್ಲ. ನೀವು ಪೆಂಡಿಂಗ್ ಇತ್ತ
ಈ ವೇಳೆ ಅಡ್ಡಿಪಡಿಸಿದಂತ ಕುಟುಂಬಸ್ಥರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಕೇಸ್ ಇದ್ರೆ ಏನ್ ಮಾಡಕ್ಕಾಗಲ್ಲ. ನೀನ್ ಸ್ಟೇ ಆದ್ರೆ ಮಾತ್ರ ನೀನ್ ಏನಾದ್ರು ಇದು ಮಾಡ್ಬೋದು. ಸ್ಟೇ ಪ್ರಕಾರ ಏನಂತ ಹಂಗೆ ನಡ್ಕೋಬೇಕು. ಸುಮ್ಮನೆ ಬಾಯಿಗೆ ಸಿಕ್ಕಂಗೆ ಹೊಡೆದ್ರೆ ಬಡದ್ರೆ ಅಂತಿಲ್ಲ. ನೀವು ಪೆಂಡಿಂಗ್ ಇತ್ತ
ಹಾವೇರಿ ಹಾಲು ಉತ್ಪಾದಕರ ಸಂಘ ರೈತರಿಗೆ ನೀಡುವ ಹಾಲಿನ ದರದಲ್ಲಿ ಇಳಿಕೆ ಮಾಡುವ ನಿರ್ಧಾರವನ್ನ ಮಾಡಿತ್ತು. ಕೆಎಂಎಫ್ ದರ ಏರಿಕೆ ಮಾಡಿದರೂ ಕೂಡ ಹಾವೆಮುಲ್ ಮಾತ್ರ ದರ ಇಳಿಕೆಯ ನಿರ್ಧಾರ ಮಾಡಿತ್ತು. ಈ ನಿರ್ಧಾರದ ಬಗ್ಗೆ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಬೆನ್ನಲ್ಲೇ ಹಾಲಿನ ದರ ಪರಿಷ್ಕರಣೆ ನಿರ್ಧಾರವನ್ನು ಹಾವೆಮುಲ್ ಕೈಬಿಟ್ಟಿದೆ.
ಎಲ್ಲ ರೈತ ಬಾಂಧವರದೇ ಇದು. ಹಾಗಾಗಿ ಎಲ್ಲರೂ ಕೂ ನಾನು ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಎಲ್ಲ ರೈತ ಬಾಂಧವರು ಮತ್ತು ಹಾಲು ಉತ್ಪಾದಕ ಸಹಕಾರಿ ಸಂಘಗಳು, ಅದರ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಈ ಒಕ್ಕೂಟದ ಒಂದು ಏಳಿಗೆಗೆ ತಾವೆಲ್ಲ ಸಹಕಾರ ನೀಡಬೇಕಂತ ನಿಮ್ಮ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ. ನಾಳೆ ಏನು ದ ಅವರು ಧರಣಿ ಮಾಡೋದು, ನಾವು ಸ್ಟ್ರೈಕ್ ಮಾಡ್ತೇವೆ ಅಂತ ಗಡುವು ಕೊಟ್ಟಿದ್ದರು. ಎಲ್ಲರಿಗೂ ರೈತ ಬ ಸಂಘಟನೆಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮುಖಂಡರಿಗೂ ಸಹಿತ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ಕೊಪ್ಪಳದಲ್ಲಿ ಪುರಾತನ ಬಾವಿಗಳು ಇವೆ. ಸಿಹಿ ನೀರಿನ ಬಾವಿಗಳು ಈಗ ಹಾಳು ಬಾವಿಗಳಾಗಿದ್ದಾವೆ. ಈ ಬಾವಿಗಳನ್ನು ಶುದ್ಧೀಕರಿಸಿದ್ರೆ ಸಾರ್ವಜನಿಕರಿಗೆ ಕುಡಿಯುವ ನೀರು ಒದಗಿಸಬಹುದು. ಒಂದು ಕಾಲದಲ್ಲಿ ಇದೇ ಬಾವಿಗಳು ಕೊಪ್ಪಳ ನಗರದ ಜನತೆಗೆ ನೀರಿನ ಆಸರೆ ಆಗಿದ್ವು. ನಿರ್ವಹಣೆ ಮಾಡದಿರುವಂತಹ ಕಾರಣಕ್ಕೆ ಬಾವಿಗಳಲ್ಲಿ ಕಸ ಕಡ್ಡಿ ತುಂಬಿದೆ. ಹಲವಾರು ಬಾವಿಗಳನ್ನು ಮುಚ್ಚಲಾಗಿದೆ. ಬೇಸಿಗೆಯಲ್ಲಿ ಕೊಪ್ಪಳದಲ್ಲಿ ಈಗ ಐದು ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡಲಾಗ್ತಾ ಇದೆ. ನಗರಸಭೆಯವರು ಪರ್ಯಾಯವಾಗಿ ಈ ಬಾವಿಗಳು ನೀರು ಬಳಸಲಿಕ್ಕೆ ಯೋಜನೆ ರೂಪಿಸಬೇಕು ಅಂತ ಜನ ಆಗ್ರಹ ಮಾಡಿದ್ದಾರೆ.
Belagavi ಜಿಲ್ಲೆಯಲ್ಲಿ ನೂತನವಾಗಿ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಸಂಘಟನೆ ಅಸ್ತಿತ್ವಕ್ಕೆ ಬಂದಿದೆ. ಸಚಿವ ಸತೀಶ್ ಜಾರಕಿಹೊಳಿ, ಸಂಸದ ಜಗದೀಶ್ ಶೆಟ್ಟರ್, ಶಾಸಕರು ಪಾಲ್ಗೊಂಡಿದ್ದರು. ಸಂಘದ ಐಡಿ ಕಾರ್ಡ್ ಹಾಗೂ ಲೋಗೋನ ಲಾಂಚ್ ಮಾಡಲಾಯಿತು. ಇನ್ನು ಈ ವೇಳೆಯಲ್ಲಿ ಡಿಸಿ ಮೊಹಮ್ಮದ್ ರೋಷನ್ ಶಹರಿ ಹೇಳಿ ಎಲ್ಲರ ಗಮನವನ್ನು ಸೆಳೆದರು.
ವಿಚಾರ ಏನು ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಬಹಳಷ್ಟು ಪತ್ರಕರ್ತರು.
ಚಾಮರಾಜನಗರದಲ್ಲಿ ಬಂಡೀಪುರ ಉಳಿಸಿ ಅಭಿಯಾನ ಆರಂಭವಾಗಿದೆ. ಗುಂಡ್ಲುಪೇಟೆ ತಾಲೂಕು ಕಗ್ಗಳದ ಹುಂಡಿಯಿಂದ ನಮ್ಮ ನಡಿಗೆ ಬಂಡೀಪುರದ ಕಡೆಗೆ ಎಂಬ ಹೆಸರಿನಲ್ಲಿ ಬೃಹತ್ ಪಾದಯಾತ್ರೆಗೆ ಚಾಲನೆ ಸಿಕ್ಕಿದೆ. ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರ ಮೂಲಕ ಪಾದಯಾತ್ರೆ ಸಾಗಿದ್ದು, ಮದ್ದೂರು ಚೆಕ್ ಪೋಸ್ಟ್ವರೆಗೂ ಪಾದಯಾತ್ರೆ ನಡೆದಿದೆ. ಪಾದಯಾತ್ರೆಯಲ್ಲಿ ಪರಿಸರವಾದಿಗಳು, ವನ್ಯಜೀವಿ ಪ್ರೇಮಿಗಳು ಹಾಗೆ ರೈತರು, I T B T ನೌಕರರು ಸೇರಿದಂತೆ ನೂರಾರು ಮಂದಿ ಭಾಗಿಯಾಗಿದ್ದಾರೆ. ಪಾದಯಾತ್ರೆ ಮೂಲಕ ಬಂಡೀಪುರ ರಾತ್ರಿ ವಾಹನ ಸಂಚಾರ ನಿಷೇಧ ತೆರವು ಮಾಡದಂತೆ ಆಗ್ರಹಿಸಿದ್ದಾರೆ.
ಆಗಿ ಇವತ್ತು ಪರಿಸರವಾದಿಗಳು ಹೋರಾಟ ಮಾಡ್ತಿರೋದು ಏನು ನಮ್ಮ ಬಂಡೀಪುರ ಉಳಿಸಿ ಅನ್ನೋದು ಸ್ವಾಗತಾರ್ಹ. ಆದರೆ ಅದು ಅದರಲ್ಲಿ ಏನು ನಿಜಾಂಶ ಇದೆ ಅನ್ನೋದು ತಿಳ್ಕೊಬೇಕು. ಇವತ್ತೇನು ಕೇರಳದವರು ನೈಟ್ ಬ್ಯಾನ್ನ ಕಂಪ್ಲೀಟ್ ಬ್ಯಾನ್ ಮಾಡಿ ಲಿಫ್ಟ್ ಮಾಡಿ ನೀವು ವೆಹಿಕಲ್ಸ್ನ ಈಗೇನು ಓಡಾಡ್ತಿದ್ದಾವೆ ಬೆಳಗ್ಗೆ ಹೊತ್ತು ಆ ಥರ ಓಡಾಡಿ ಅಂತ ಅವ್ರೇನು ಕೇಳ್ತೀರಿ, ಓಡಾಡಿಸಿ ಅಂತ.
ಚಿನ್ನಾಭರಣ ದರೋಡೆ ಕೇಸ್ನಲ್ಲಿ ಕಾಂಗ್ರೆಸ್ ಲೀಡರ್ ಅರೆಸ್ಟ್ ಆಗಿರುವ ಘಟನೆ ಕೋಲಾರದ ಕೆಜಿಎಫ್ನಲ್ಲಿ ನಡೆದಿದೆ. ಆಂಧ್ರದ ವಿ ಕೋಟಾ ಬಳಿಯಲ್ಲಿ ಕಳೆದ ಗುರುವಾರ ಮೂರುವರೆ ಕೆಜಿ ಚಿನ್ನಾಭರಣ ದರೋಡೆ ಆಗಿತ್ತು. ಸದ್ಯ ಇದೇ ಪ್ರಕರಣ ಸಂಬಂಧ ಕೆಜಿಎಫ್ ನಗರಸಭೆ ಸದಸ್ಯ ಜೈಪಾಲ್ರನ್ನ ಬಂಧನ ಮಾಡಲಾಗಿದೆ. ಕಳೆದ ವಾರ ಚೆನ್ನೈನಿಂದ ಕೆಜಿಎಫ್ಗೆ ಚಿನ್ನ ತರ್ತಾ ಇದ್ದಂಥ ವೇಳೆ ನಾಲ್ವರು ಮುಸುಕುಧಾರಿಗಳು ಅಡ್ಡಗಟ್ಟಿ ದರೋಡೆ ಮಾಡಿದ್ರು. ಸದ್ಯ ಆ ಹುಡುಗರನ್ನ ಜಯಪಾಲ್ ಕಳಿಸಿ ದರೋಡೆ ಮಾಡಿಸಿದ್ರು ಅಂತ ಆರೋಪಿಸಿ ಚಿನ್ನದಂಗಡಿ ಮಾಲೀಕ ವೆಂಕಟಗಿರಿ ಕೋಟಾ ಪೊಲೀಸರಿಗೆ ದೂರನ್ನು ಕೊಟ್ಟರು. ದೂರಿನ ಆಧಾರದ ಮೇಲೆ ಜಯಪಾಲ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ವಿಷ್ಣು ಈ ಕ್ಷಣದವರೆಗಿನ ಸುದ್ದಿ. ಈಗ ಒಂದು ಬ್ರೇಕ್ ಬ್ರೇಕ್ ಆದ್ಮೇಲೆ ಕನ್ನಡ ನಾಡಿ ಪ್ರಸಾರ ಆಗುತ್ತೆ.